ನಮಸ್ಕಾರ.
ನಮಸ್ತೆ ಅಣ್ಣ.
ನಿಮ್ಮ ಹೆಸರು?
ಬಸವಂತಣ್ಣ.
ಎಷ್ಟಿದೆ ಅಣ್ಣ ನಿಮ್ದು ಕುರಿ?
ಒಂದ್ ಐವತ್ತು ಅದಾವಣ್ಣ. ಹ್ಞೂ ಅಣ್ಣ.
ಇದು ಕುರಿಯಲ್ಲಿ ಮರಿಗಳು ಎಷ್ಟಾವಣ?
ಮರಿ ಒಂದ್ ಎಂಟು ಅದಾವಣ್ಣ.
ಎಂಟು ಮರಿಗಳು.
ಹ್ಞೂ ಅಣ್ಣ.
ಅಣ್ಣ, ಈಗ ನೀವು ಕುರಿ ಇಲ್ಲಿ ಬಯಲಲ್ಲಿ ಮೇಯಿಸ್ತೀರಾ?
ಹಾ, ಇಂತೆಲ್ಲ ಮೇಯಿಸ್ತೀವಣ್ಣ. ಹ್ಞೂ ಅಣ್ಣ.
ಅಣ್ಣ, ಈ ಮಳೆಗಾಲದಾಗ ಏನ ರೋಗ ಗೀಗ ಬರ್ತಾವಲ್ಲ, ಹೆಂಗ್ ಮಾಡ್ತೀರಾ ಮತ್ತೆ?
ಎಲ್ಲ ಬರ್ತಾವಣ್ಣ, ಮತ್ತೆ ಏನಾರ ಮಾಡ್ಬೇಕಲ್ಲ ಅಣ್ಣ ಅವಕ್ಕ.
ಮೆಡಿಸಿನ್ ಏನೇನ ನಿಮ್ಗೆ ಐಡಿಯಾ ಇದೆಯಾ?
ಹಾ, ತಗೊಂಬರ್ತೀವಣ್ಣ ಮೆಡಿಕಲ್ನಾಗ ಹೋಗಿ ಕ್ಯಾಶಿ.
ಮೆಡಿಕಲ್ ಹೋಗ್ತೀರಾ?
ಹ್ಞೂ ಅಣ್ಣ.
ಆ, ಅಣ್ಣ, ಈಗ ಕುಂಟು ಬಿದ್ದವಕ್ಕ ಅವಕ್ಕೆಲ್ಲ ವಿಷ ಔಷಧಿ ನೀವೇ ಕೊಡ್ತೀರಾ?
ಔಷಧಿನ ಕೊಡ್ತೀವಣ್ಣ, ಎಲ್ಲ ಚಾಕ್ ಅದಾವಣ್ಣ, ಎಲ್ಲ ನೋಡ್ತೀವಣ್ಣ, ಚಾಕ್ ಎಲ್ಲ ಬೇಕಣ್ಣ.
ಹಾ.
ಏನಣ್ಣ? ದೊಡ್ಡ ಒಂದ್ ಮೂವತ್ತು ಅದಾವಣ್ಣ. ಅವು ಡೋಮಪ್ಪ ಅಂತ ಹಿಡ್ಕೊಂಡು ಅವು ಒಂದ್ ಇಪ್ಪತ್ತು ಅದಾವಣ್ಣ. ಏನಣ್ಣ?
ಟೋಟಲ್ ಕುರಿಗಳು
ಟೋಟಲ್ ಒಂದ್ ಐವತ್ತು ಐವತ್ತೈದು ಹಾಕವಣ್ಣ ಅಷ್ಟು ಕೂಡಿ.
ಐವತ್ತೈದು ಹಾಕೋಣ.
ಹ್ಞೂ ಅಣ್ಣ.
ಅಣ್ಣ, ಒಂದು ವರ್ಷಕ್ಕೆ ಎಷ್ಟು ಮರಿಗಳು ಬರ್ತಾವಣ್ಣ ನಿಮ್ಗೆ?
ಅಣ್ಣ, ಒಂದಂದ್ರ ಒಂದಕ್ಕೂ ವರ್ಷಕ್ಕೆ ಎರಡು ಸಲ ಇತ್ತಣ್ಣ. ಆ ಮಿನಿಮಮ್ ಒಂದ್ ಇಪ್ಪತ್ತು ಕುರಿ ಹಿಡಿದು ಒಂದ್ ನಲ್ವತ್ತು ಮರಿ ಬರ್ತಾವ ನೋಡೋಣ.
ಅರವತ್ತು ಮರಿ.
ಹ್ಞೂ ಅಣ್ಣ.
ಅಣ್ಣ, ಈಗ ನೀವು ದೊಡ್ಡಿ ಯಾವ ತರ ಮಾಡಿದ್ದೀರಿ ಇವಕ್ಕೇನು ಬೈಲಲ್ಲಿ?
ಇಷ್ಟು ದಿನ ಹೋಗಿತ್ತಣ್ಣ ಹತ್ತಿ, ಮಳೆ ಇದ್ದಕ್ಕ ಹುಳ ಹೊಡ್ಕೊಂಡ್ ಹೋಯ್ದ್ವಣ್ಣ.
ಹಾ.
ಇವತ್ತು ಒಳ್ಳೆ ಅಲ್ಲಿ ಶೆಡ್ ಹಾಕಿದ್ವಣ್ಣ, ಅಲ್ಲಿ ಹೋಗ್ತಾನ ಹತ್ತಿ. ಹೊಲ ಹಾಕಿವಣ್ಣ ಇವತ್ತು ತಗೊಂಬಂದು. ಇಷ್ಟು ದಿನ ಊರಾಗಿತ್ತಣ್ಣ, ಮಳೆ ತಿಂತದಣ್ಣ.
ಹ್ಮ್.
ಅದಕ್ಕ ಈ ಸಲ ಅಂತ ಎಲ್ಲ ಹೊಲ ಬಿತ್ತು ಬಿಟ್ಟದಣ್ಣ. ಒಂದ್ ಹೊಲ ಬಿಟ್ಟಿಲ್ಲ ಅಣ್ಣ, ಎಲ್ಲಿ ಒಂದ್ ಹೊಲ ಇರ್ತಾವ ಅಲ್ಲೇ ಹೊಡೆದಾಡ್ಬೇಕಣ್ಣ. ಉಳ್ಕೊಂಬಂದ್ ನೋಡಿ ಸಿಕ್ಕಾಪಟ್ಟೆ ಕುಯ್ಯೋದವ, ಏನೋ ಮಾಡ್ಬೇಕಣ್ಣ.
ಮೇಯ್ಸ್ಲಾಕ್ ಭಾಳ ತೊಂದ್ರೆ.
ಹ್ಞೂನಣ್ಣ.
ಈಗ ಕುರಿಗಳಿಗೆ ನೀವು ದೊಡ್ಡಿಯಲ್ಲಿ ಮೇಯ್ಸ್ತಾ ನಿಂತಿರಲ್ಲ, ಮಳೆಗಾಲದಾಗ ಭಾಳ ತೊಂದ್ರೆ ಆಗ್ತಿರ್ಬೇಕು ನಿಮ್ಗೆ.
ಹಾ, ಆಗತ್ತಣ್ಣ. ಮತ್ತೆ ಮಳೆಗಾಲದಾಗ ಏನು ಮಾಡಕ್ಕಾಗಲ್ಲ ಅಣ್ಣ. ಇಲ್ಲಿ ಎದಕ್ ಬರ್ಬೇಕಂದ್ರೆ ಎಲ್ಲ ಹೊಲ ಬಿತ್ತದಣ್ಣ.
ಹೌದು.
ಅಲ್ಲೇ ಏನಿದ್ರು ಮಸಾಲೆಗ ನಡಿಬೇಕಣ್ಣ, ಕಲ್ಲಾಗ ಪಲ್ಲಾಗ ಹೊಡಿತೀವಣ್ಣ. ಮೇಯಕ್ ನೋಡಿದ್ರೆ ಏನಿಲ್ಲ. ಈ ಸಲ ಅಂತ ಬಾಳ ಕಷ್ಟ ಐತಣ್ಣ.
ಹೌದು. ಅಣ್ಣ, ನಿಮ್ಮ ಊರು ಹೆಸರು?
ನಮ್ಮ ಊರು ಉನ್ಕುಂಟಣ್ಣ, ನಮ್ಮ ಹೆಸರು ಬಸವ ಅಂತಣ್ಣ.
ಲಿಂಗಸೂರು ತಾಲೂಕಿನಾಗ ಬರ್ತಾ?
ಹಾ, ಲಿಂಗಸೂರು ತಾಲೂಕಣ್ಣ.
ಓಕೆ.
ಓಕೆ ಅಣ್ಣ.
ಅಣ್ಣ, ಮಳೆಗಾಲದಾಗ
ಅಣ್ಣ, ಮಳೆಗಾಲದಾಗ ಕಾ ಕಾಲ್ ಬೇನೆ ಅಂತನೂ ಬರುತ್ತಣ್ಣ, ಬಾಯಿ ಬೇನೆ ಅಂತಾನು ಬರುತ್ತಣ್ಣ, ಇದು ನಾನಾ ತರ ರೋಗ ಬರುತ್ತಣ್ಣ.
ಹ್ಮ್.
ಮತ್ತೆ ಈಗೆಲ್ಲ ಕುರಿ ಶಿಂಬಳ ಬಿಡೋದ ಅವೆಲ್ಲ ಮಳೆಗೆ ಅವೆಲ್ಲ ಕಾಮನ್ ಅಣ್ಣ.
ಹ್ಮ್.
ಮತ್ತೆ ಅವನ್ನೆಲ್ಲ ಹಾಕ್ಯಂಡ ನಮ್ದು ಏನು ಈಗ ಒಂದ್ ನಾಲ್ಕು ತಿಂಗಳ ಮಳೆ ನಿಂದೈತ ಇಷ್ಟ ಅಣ್ಣ.
ಹ್ಮ್.
ಮಳೆ ನಿಂತಿದೇನು ತೊಗರಿ ಹೊಲ ಎಲ್ಲ ಹಿಂಗೆಲ್ಲ ಹಾಳಾಕೊ ನೋಡ, ಅವಾಗ ಒಳ್ಳೆ ನಮ್ ಬದುಕು ಸ್ವಲ್ಪ ಚೆನ್ನಾಗ್ ಹಾಕೋ ನೋಡೋಣ.
ಹೌದ್ರಿ. ಇವಕ್ಕ ಅಂದ್ರೆ ನೀವು ಮಳಿ ಬರೋಕ್ಕಿಂತ ಮುಂಚೆ ಇವಾಗೆಲ್ಲ ರೋಗ ಬರ್ಲಾರ್ದಂಗ ಏನಾರ ವ್ಯಾಕ್ಸಿನ್ ಲಸಿಕೆ ಗೀಸಿಕೆ ಹಾಕ್ತೀರಾ?
ಮಾಡ್ತೀವಣ್ಣ, ಏನ್ ಮಾಡಿದ್ರು ಇವಾಗ ಮತ್ತೆ ಅದು ಬಿಡಲ್ಲ ಅಣ್ಣ, ಅದು ಬಂದೇ ಹೋಗುತ್ತಣ್ಣ.
ಹೌದು. ಹ್ಮ್.
ಇವಾಗೆಲ್ಲ ನಾವು ಟಿವಿಯಾಗ ಅಡ್ವರ್ಟೈಸ್ಮೆಂಟ್ ನೋಡಿದ್ರೆ ನೈಂಟಿ ಪರ್ಸೆಂಟ್ ಅಂತ ಹೇಳ್ತಾರೆ, ಮತ್ತೆ ಇದು ಟೆನ್ ಪರ್ಸೆಂಟ್ ಇವಾಗ ಇದ್ದೇ ಇರುತ್ತಣ್ಣ. ಅದೇ ತರ ಇದನ್ನ ಎನಿ ಟೈಮ್ ಏನ್ ಮಾಡಿದ್ರು ಬಿಡಲ್ಲ ಅಣ್ಣ.
ಹೌದು. ಹೌದು, ನೀವು ಶಾಲೆ ಎಲ್ಲಿ ತನಕ ಓದಿದ್ದೀರಾ?
ಸಾಲಿನ ಒಂದೇತೆ ಕೂಡ ನೆಟ್ಗೋ ಇಲ್ಲ ಅಣ್ಣ. ಸುಮ್ನೆ ಏನಪ್ಪಾ ನಾಲ್ಕು ದಿನ ಬುಕ್ಕ ಬಟ್ಟಿ ಕೊಡ್ತಾನ ಹೋಗಿದ್ವಣ್ಣ, ಆಮೇಲೆ ಬುಟ್ ಕಾಶ್ ಒಳ್ಳೆ ಇವಕ್ಕ ನಿಂತ್ಕೊಂಡ್ಬಿಡ್ತಿದ್ವಣ್ಣ.
ಅಣ್ಣ, ಈಗ ನೀವು ವರ್ಷಕ್ಕೆ ಆದಾಯ ಎಷ್ಟು ಬರ್ತಾನೆ ಇದಾರೆ ನಿಮ್ಗೆ?
ಅಣ್ಣ, ತೆಗೆದ್ರ ಒಂದ್ ಲಕ್ಷನ ತೆಗಿಬೋದಣ್ಣ, ದೇಡ್ ಲಕ್ಷನ ತೆಗಿಬೋದು. ಟಗರು ಮರಿ ಅಂತ ಹೆಣ್ಣು ಮರಿ ಅಂತ ಹಿಂದಿರ್ತಾವಣ್ಣ ಹಂಗ.
ಹ್ಮ್.
ಅಣ್ಣ, ನೀವು ವ್ಯಾಕ್ಸಿನ್ಗಳು ಮಾಡ್ತೀನಿ ಅಂದ್ರಲ್ಲ, ವ್ಯಾಕ್ಸಿನ್ ಹಾಕ್ತಾರೆ ಅಂತ ಹೇಳ್ತಾರ?
ಹ್ಞೂ ಅಣ್ಣ. ಹ್ಞೂ ಅಣ್ಣ. ಅಣ್ಣ ಇ ಟಿ ಅಂತಾನು ಮಾಡ್ತೀವಿ ಅಣ್ಣ, ಎಚ್ ಎಸ್ ಅಂತಾನು ಮಾಡ್ತೀವಿ, ಪಿ ಪಿ ಎಲ್ ಅಂತಾನು ಮಾಡ್ತೀವಿ. ಮಿನಿಮಮ್ ಒಂದು ಬಾಯಿ ಬೆನ್ನಿನ ಒಂದು ಹೊಸ ಎಣ್ಣೆ ಬಂದೈತೆ ಅಣ್ಣ, ಅದನ್ನು ಮಾಡ್ತೀವಿ ಅಣ್ಣ, ಕೆಂಪು ಎಣ್ಣೆ ಇವನ್ನೆಲ್ಲ ಮಾಡ್ತೀವಿ ಅಣ್ಣ. ಇವಾಗ ಏನಪ್ಪಾ ಮನೆ ಮಾಡಿವಿ ಅಣ್ಣ ಇವೆಲ್ಲ ಪಿ ಪಿ ಎಲ್ ಎಲ್ಲ ಅಣ್ಣ. ಇನ್ನೇನ ಶಿಂಬಳ ಜಾಸ್ತಿ ಬಿಡಕತ್ತವ. ಆಮೇಲೆ ಒಂದ್ ಚೆಕ್ ಅಂತ ಐತೆ ಎಣ್ಣೆ, ಅದನ್ನ ಹಾಕಿದ್ರೆಲ್ಲ ಶಿಂಬಳ ಕಂಟ್ರೋಲ್ ಹಾಕವಣ. ಹಾಕಿವಣ್ಣ, ನಾವ್ ಹಾಕಿವಣ್ಣ ಸಪ್ರೇಟ್ ತಂದ.
ಯಾವ್ದು ಹಾಕಿರಿ ಅಂತ ಹೇಳ್ತೀರಾ ಸ್ವಲ್ಪ?
ಹಾಲ್ ಬೆನಕ್ ಅಂತ ಸಿಡಿ ಎಣ್ಣೆ ಅಂತ ಅಣ್ಣ, ಅದನ್ನ ಹಾಕಿವಣ.
ಅದಾದ್ಮೇಲೆ ಮತ್ತೆ ಯುವ ಟಾನಿಕ್
ಹಾ ಹಾಕಿವಣ, ಲಿವರ್ ಟಾನಿಕ್ ಹಾಕಿವಣ ಅಣ್ಣ.
ಯಾವ್ದು ಹಾಕಿದ್ದೀರಾ?
ಇದು ಟಾನಿಕ್ ಲಿವರ್ ಟಾನಿಕ್ ಅಂತ ನಮ್ಮ ಮಸ್ಕಿ ಅಂಗಡಿ ಐತೆ ಐತೆ ಅಣ್ಣ, ಲಿಂಗೇಶ್ವರ ಮೆಡಿಕಲ್, ಬೀರಲಿಂಗೇಶ್ವರ ಮೆಡಿಕಲ್, ಅದಕ್ಕೊಂದು ಚಲೋ ಎಣ್ಣೆ ಸಿಗುತ್ತಣ್ಣ, ಅಲ್ಲೇ ತಂದು ಹಾಕಿವಣ.
ಅದು ಯುವ ಟಾನಿಕ್ ಹಾಕಿದ್ಮೇಲೆ ಮೇವು ಚಲೋ ಮೇಯ್ತಾವ?
ಹಾ ಮೇವು ಚಲೋ ಮೇಯ್ತಾವಣ, ಇಲ್ಲ ಅಂತಲ್ಲ. ಅಡಿಯೋ ನಮ್ಮ ಅಡಿಯೋಗ್ ಮೇವಿಲ್ಲ ನಷ್ಟ. ಇದು ಮಳಿ ಮಿನಿಮಮ್ ಒಂದ್ ಎಂಟು ದಿನಕ್ಕೊಮ್ಮೆ ಹಿಂಗ ಮಳೆ ಆದ್ರೆ ಮೇಯ್ತಿದ್ವಣ. ಇದು ಹೋಯ್ತಂದ್ರ ಆ ಕಡೆ ತಿಂಗಳಗಟ್ಲೆ ಹೋಯ್ ಬಿಡ್ತಾಣ. ಈಗ ನೋಡಿ ಎರಡ್ ದಿನ ಮ್ಯಾಗ ಮ್ಯಾಗ ಐತೆ ನಮ್ಮ ಮಳೆ, ಏನಂತ ಇನ್ನ ಮೇವ ಇಲ್ಲ ಅಣ್ಣ, ಇದ್ದಿದ್ದ ಯಾವ್ದಾರ ತಿಂತಾವಣ.
ಈ ಕಡೆ ಮಳೆ ಕಡಿಮೆನೆ.
ಹಾ ಮಳೆ ಕಡಿಮೆ ಅಣ್ಣ, ನೋಡೋಣ ಅದು ಬಾಯಿ ಕೂಡ ಬರಲ್ಲ, ಅದನ್ನ ತಿನ್ಕಂತ ನಿಂತಾವಣ. ಹೌದಣ್ಣ,
ಬಾಯಿ ಕೂಡ ಬರಲ್ಲ.
ಬಾಯಿ ಕೂಡ ಬರಲ್ಲ ಅಣ್ಣ. ನೋಡೋಣ, ಮೇವು ಸುಮ್ಮ ಸಿಕ್ಕಾಪಟ್ಟೆ ಚಿಕ್ಕದಾಗೈತಣ್ಣ, ಅದು ತಿಂತಾವಣ ಅದನ್ನು ಮತ್ತೆ.
ಬಂದ್ರೆ ಏನ್ ಟ್ರೀಟ್ಮೆಂಟ್ ಮಾಡ್ತಾರೆ ನೀವು?
ಅಣ್ಣ ನಾವು ಜ್ವರ ಬಂದ್ರೆ ಇವು ಜೋಬಿಲ್ಟ್ ಇವು ಹಾಕ್ಸಿ ಅಂತ ಈ ತರದ್ದೆಲ್ಲ ಎಣ್ಣೆ ಎಣ್ಣೆ ಅದಾವಣ, ಅವನ್ನೆಲ್ಲ ಹಾಕ್ತಿವಣ್ಣ. ಹ್ಞೂ ಅಣ್ಣ. ಏಟ್ ತ್ರೀ ಒನ್ ಜೀರೋ ಅಣ್ಣ, eight three one zero four two four nine three one ಅಣ್ಣ ಲಾಸ್ಟ್.
ನಮ್ಮಂತ ಯುವಕರು ಮಾಡ್ಬೇಕಂತಾರ, ಅವ್ರಿಗೆ ಏನ್ ಹೇಳ್ತೀರಣ್ಣ ನೀವು?
ಅಣ್ಣ ಮಾಡ್ದಣ್ಣ, ಮಾಡೋದನ್ನ ಬ್ಯಾಡ ಅಂದಿಲ್ಲ ಅಣ್ಣ. ಏನಪ್ಪಾ ಈಗ ಎಲ್ಲಷ್ಟು ರೈತರು ಹೊಟ್ಟಿ ಮೇಲೆ ನಾವು ಹೊಡಿಬಾರ್ದ, ಈಗ ನಮ್ ಬದುಕು ಮೇಯ್ತವನ ಆಶೆ ಕೊಯ್ ಕಾಸಿ ನಾವು ಬುಟ್ಟ ಕಾಸಿ ಅವ್ರ ಕೈಯಾಗ ಸಿಕ್ಕಾಪಟ್ಟೆ ಬೇಯಿಸ್ಕೊಂಡ ಆ ಥರ ಎಲ್ಲ ಮಾಡ್ಬಾರ್ದಣ್ಣ. ಮಾಡ್ದಣ್ಣ, ಇದ್ದಿದ್ದು ಮಾಡು, ಇದ್ದಿದ್ದು ಬೇಯಿಸ್ಕೊಂತ ಹೋಗ್ಬೇಕಣ್ಣ. ಇದನ್ನ ಏನ್ ಇದಕ್ಕೇನ್ ಅದು ಇದು ಹೊಲ ಮೇಯ್ಸ್ಬೇಕು ಪದ ಮೇಯ್ಸ್ಬೇಕು ಅನ್ನೋದೇನಿಲ್ಲ ಅಣ್ಣ. ಇದ್ದಿದ್ ಚೆನ್ನಾಗಿ ಮಾಡ್ಕೊಂತ ಏನಪ್ಪ ಅಣ್ಣ, ಕಷ್ಟ ಇದ್ರು ಏನನ್ನ ಕಷ್ಟ ಬಂದೈತಪ್ಪ ಅಂತ ಬ್ಯಾಸರ ಮಾಡ್ಕೊಬಾರ್ದಣ್ಣ, ಮಾಡ್ಕೊಬಾರ್ದಣ್ಣ. ಏ ಇವ ಮಳೆ ಬಿಡ್ತಿ, ಏ ನಿಮ್ಮ ಮಳೆಗೆ ಏನಿಲ್ಲಪ್ಪ ಇವನ್ನೆಲ್ಲ ಸುಮ್ನೆ ಯಾಕೆ ಮಕ್ಕ ಹಂಗ ಹಿಂಗ ಆ ಥರ ಎಲ್ಲ ಮಾಡಬಾರ್ದಣ್ಣ. ಕಾಯ್ಬೇಕನ್ನ ಆದಂಗ ಅಲ್ಲಿ ಅಷ್ಟು ನಮ್ ಜೀವನ ನಮ್ದಲ್ಲ ಅಂತ ಕಾಯ್ಬೇಕಣ್ಣ. ಐತಣ್ಣ ಇದು ಇಲ್ಲ ಅಂತಲ್ಲ, ಜೀವನ ನಮ್ದಲ್ಲ ಅಂತ ಕಾಯ್ಬೇಕಣ್ಣ. ಏನಪ್ಪ ಒಬ್ರು ಇಬ್ರಿಗೆಲ್ಲ ಹೊಂದಿಕೆ ಆಗೋದಲ್ಲ ಅಣ್ಣ ಇದು. ಮಿನಿಮಮ್ ಇದ್ ಮಾಡಿದ್ಮೇಲೆ ಮನೆಗೆ ಒಂದಿಬ್ರು ಮೂವ ಹುಡುಗ ಇರ್ಬೇಕಣ್ಣ ನಮ್ಮಂತ ಕಾಯೋದ. ಕಾಯೋದಿಲ್ಲ ಅಂದ್ರೆ ಇದನ್ನ ಮಾಡಬಾರ್ದಣ್ಣ. ಇವಾಗ ಮಿನಿಮಮ್ ನಾ ಒಬ್ಬ ಹೊಡಿತೀನಿ, ನಮ್ಮ ಮನೆ ಮೂವರು ಇದೀವಿ ಬಿಡೋಣ, ಅವೆಲ್ಲ ತಮ್ ತಮ್ ಕೆಲ್ಸಕ್ಕೆ ತಾವ್ ರೆಡಿ. ನಾನು ಒಬ್ಬ ಕಾಯ್ಬೇಕಣ್ಣ ಎನಿ ಟೈಮ್, ಮಳಿ ಬಂದ್ರೇನು ಮಳಿ ಬಿಟ್ರೇನು.
ಹಾ, ನಮ್ಗೆ ಇಲ್ಲಿ ತನಕ ಬಂದು ನೀವು ಆ, ಕುರಿ ಮೇಯ್ಸೋದ್ ಬಿಟ್ಟು ಟೈಮ್ ಅವಕಾಶ ಕೊಟ್ಟಿದ್ದೀರಾ, ಧನ್ಯವಾದಗಳು.
ಹ್ಞೂನಣ್ಣ, Thanks ಅಣ್ಣ.